ಇದಷ್ಟೇ, ಒಂದು ಟಚ್ ಮಾಡಿದೆ ಇಲ್ಲಿ.
ಟಚ್ ಮಾಡಿದ್ರೆ ಸ್ಟ್ರೈಟ್ ಆಗುತ್ತೆ ಅದು.
ಹಾಂ, ಸ್ಟ್ರೈಟ್, ಅದೇ ಸ್ಟ್ರೈಟ್ ಆಯಿತು.
ಓಕೆ, ಸೂಪರ್.
ಸೊ ಇಲ್ಲಿ ಶಾವಿಗೆ ಮಾಡೋರ್ಗೆ ಒಂದೇ ಕೆಲಸ, ಬೇಯಿಸಿರೋ ಕಡುಬು ತೆಗ್ದು ಇಲ್ಲಿ ಹಾಕೋದು.
ಹಾಂ ಹಾಂ,
ಸ್ಪೀಡು ಕೂಡ ಒಂಥರ ಪರ್ಫೆಕ್ಟ್ ಆಗಿದೆ. ಈಗ ವಯಸ್ಸಾದವ್ರಿಗೆ
ಓಕೆ ಓಕೆ, ವಾವ್.
ಇವತ್ತೊಂದು ಹೊಸ ಮಿಷಿನ್ ತಂದ್ವಿ ಮನೆಗೆ, ನಮ್ಮ ಗೊತ್ತಿರೋರ್ದೇ, ಅವರೇ ಓನಾಗಿ ಕಂಡುಹಿಡ್ದಿರೋದು ಇದು.
ಓಕೆ, ಹಾಂ, ಓಕೆ,
ಸೊ ಏನಂದರೆ ಶಾವಿಗೆ ಮಾಡೋದು ಊರ ಕಡೆ ತುಂಬ ಚಾಲೆಂಜು.
ಹಾಂ,
ಮತ್ತು ನಮ್ಮ ಕಡೆಯಲ್ಲಿ ಅಂದ್ರೆ ಹೆಂಗಾದ್ರೆ ಶಾವಿಗೆ ಕೊಟ್ಟರೆ ಹೈಯೆಸ್ಟು ಸತ್ಕಾರ ಅಂತ ನೆಂಟರಿಗೆ, ಬಟ್ ಮಾಡೋದು ಕಷ್ಟ.
ಹೌದು, ಕಷ್ಟ. ಹಾಂ ಹಾಂ ಹಾಂ,
ಅಂದರೆ ಮೊದಲೇ ಬೇಯಿಸಿರ್ತಾರಲ್ಲ, ಒತ್ತೋದು ಕಷ್ಟ. ಹಾಗಾಗಿ ಅವನೇ ಒಂದು ಕಂಡಿಡ್ದಾನೀಗ.
ಓಕೆ. ಶಾವಿಗೆ ಮಾಡೋದು ಒತ್ತೋದು ಒಂದು ತುಂಬ ದೊಡ್ಡ ಸಮಸ್ಯೆ, ಹಳ್ಳಿಯಲ್ಲಿರುವವರಿಗೆಲ್ಲ ಕಷ್ಟ ಆಗುತ್ತೆ, ಏಜ್ ಆದವರಿಗೆಲ್ಲ ಕಷ್ಟ ಆಗುತ್ತೆ.
ಸೊ ಒತ್ತೋದು ಕಷ್ಟ. ಹೌದು ಹೌದು ಹೌದು, ಏಜ್ ಆದವರಿಗೆ
ಈಗ ಅದು ಆ ಕಷ್ಟವನ್ನ ಇದು ನಿವಾರಣೆ ಮಾಡುತ್ತಂಗಾದ್ರೆ.
ಹೌದು. ಆ ಕಾನ್ಸೆಪ್ಟ್ ಕಳೆದ 4 ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ ನಾನು.
ಓಕೆ, ಹೆಂಗೆ ಅಂತ ತೋರಿಸಿ ಸರ್. ಹೌದಾ?
ಹಾಂ, ಸೊ ಇದು ಜಾರ್,
ಓಕೆ, ಹಾಂ ಹಾಂ, ಓಕೆ, ಹಾಂ ಹಾಂ ಹಾಂ, ಓಕೆ
ಇದು ತೊಳೆಯೋದಕ್ಕೆ ಹಿಂಗೆ ಡಿಟ್ಯಾಚಬಲ್ ಇದೆ ಇದು. ಹಿಂಗೆ ಹಾಕ್ಕೊಂಡು ಇದು ಶಾವಿಗೆ ಜಾಲರಿ, ಚಕ್ಲಿದು ಹಾಕ್ಕೋಬೋದು.
ಓಕೆ, ಹಾಂ, ಓಕೆ, ಹಾಂ ಹಾಂ,
ಇದೆಲ್ಲ ವಾಷೇಬಲ್, ಇಲ್ಲಿ ಕನೆಕ್ಟ್ ಆಗುತ್ತೆ ಇದು.
ಓಕೆ. ಓ, ಯಾವ್ದು ಬೇಕಾದರೂ ಅಚ್ಚನ್ನು ನೀವು ಹಾಕೋಬೋದು ಅದಕ್ಕೆ.
ಹೌದು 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 ಹೌದು,
ಓಕೆ, ಚೆನ್ನಾಗಿ ಕಂಡುಹಿಡಿದಿದ್ದಾರೆ ಸರ್ ಇದು. ತುಂಬ ಜನರಿಗೆ ಯೂಸ್ಫುಲ್ ಆಗ್ಬೋದು.
ಯೂಸ್ ಆಗುತ್ತೆ.
ನೀವು ಅವ್ರ ನಂಬರ್ ಏನಾದರೂ ಕೊಟ್ಟರೆ ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಯಾರಾದರೂ ಬೇಕಾದವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಿ, ಅವ್ರು ತಗೊಳ್ಳಿ.
ಹಾಂ, ನಾನು ಹೇಳ್ತೀನಿ. ಸರಿ, ಹೌದು ಹೌದು ಹೌದು.
ಓಕೆ, ಹಾಂ, ಓ ವಾವ್, ಹಾಂ,
ಸೊ ಈ ಮಿಷಿನ್ ಕೆಲಸ ಇದು ಊರಲ್ಲಿ ಏನು ಮಾಡ್ತಾರೆ, ಇಷ್ಟು ಹಾಕ್ಬಿಟ್ಟು ಕೈಯಲ್ಲಿ ತಿರುಗಿಸ್ಬೇಕು.
ಹೌದು, ಟಚ್ ಮಾಡಿದ್ರೆ ಸ್ಟ್ರೈಟ್ ಆಗುತ್ತೆ ಅದು.
ಇದಷ್ಟೇ, ಒಂದು ಟಚ್ ಮಾಡಿದೆ ಇಲ್ಲಿ. ಹಾಂ, ಸ್ಟ್ರೈಟ್, ಅದೇ ಸ್ಟ್ರೈಟ್ ಆಯಿತು.
ಓಕೆ, ಈಗ ಕೆಳಗಡೆ ಶಾವಿಗೆ ಬರುತ್ತಾ?
ಹಾಂ, ಸ್ಪೀಡು ಕೂಡ ಒಂಥರ ಪರ್ಫೆಕ್ಟ್ ಆಗಿದೆ ಈಗ ವಯಸ್ಸಾದವ್ರಿಗೆ.
ಓಕೆ ಓಕೆ, ವಾವ್. ಇದನ್ನು ಹಿಂಗೆ ಮಾಡ್ಬೋದಲ್ಲ, ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ಬೋದು, ಅಲ್ಲಾಡಿಸ್ಬೋದು.
ಹೌದು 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 ಹೌದು, ತಿರುಗಿಸ್ಕೋಬೋದು. ಹಾಂ, ಅಷ್ಟೇ.
ವಾ,
ಶಾವಿಗೆ ಎಷ್ಟೇ ಗಟ್ಟಿ ಇದ್ರೂ ಇದು ಪ್ರೆಸ್ ಮಾಡುತ್ತೆ,
ಶಾವಿಗೆ ರೆಡಿ. ಅದು ಮತ್ತೆ ರಿಟರ್ನ್ ಹೋಗ್ತಿದೆ.
ಅದೇ ರಿಟರ್ನ್ ಬಂತು,
ಓಕೆ, ಇದು ಮತ್ತೆ ಬೆಂಡ್ ಆಗುತ್ತಾ?
ಅದೇ ಬೆಂಡಾಗುತ್ತೆ.
ಏನು ಚೆನ್ನಾಗಿದೆ ಸರ್ ಇದು, ಸೂಪರ್.
ಸೊ ಇಲ್ಲಿ ಶಾವಿಗೆ ಮಾಡೋರ್ಗೆ ಒಂದೇ ಕೆಲಸ, ಇಲ್ಲಿ ತಗೊಂಡು
ಹಾಂ, ಓಕೆ,
ಬೇಯಿಸಿರುವ ಕಡುಬು ತೆಗ್ದಿಲ್ಲಿ ಹಾಕೋದು.
ಹಾಂ ಹಾಂ, ಒಂದ್ಸಲ ಪ್ರೆಸ್ ಮಾಡೋದು ಅಷ್ಟೇ.
ಮತ್ತೆ ಇಲ್ಲಿ ಏನಾರು ಮಾಡ್ತಾ ಇರಿ, ಪರವಾಗಿಲ್ಲ, ಅದ್ರ ಕೆಲಸ ಅದು ಮಾಡ್ತಾ ಇರುತ್ತೆ.
ಹಾಂ ಹಾಂ, ಓಕೆ ಓಕೆ. ಬಹುಶಃ ಅಲ್ಲೇನಾದ್ರೂ ಕೆಲಸ ಮಾಡಿಕೊಂಡು ಅದ್ರ ಪಾಡಿಗೆ ಅದು ಮಾಡ್ಕೊಡ್ತೀರಿ.
ಹಾಂ, ಅದು ಪ್ರೆಸ್ ಮಾಡಿ ರಿಟರ್ನ್ ಹೋಗಿರುತ್ತೆ, ಏನು ನೋಡ್ಕೊಳ್ಳೋ ಅಗತ್ಯ ಇಲ್ಲ.
ಓಕೆ ಓಕೆ, ಅಂಟೋದು ಹಿಡಿಯೋದು ಆ ಥರ ಏನೂ ಆಗಲ್ಲ ಸರ್?
ಜಸ್ಟ್ ವಯಸ್ಸಾದವ್ರಿಗೆಲ್ಲ ಏನಿಲ್ಲ ಏನಿಲ್ಲ.
ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ,
ಅಂದರೆ ಮೆಟೀರಿಯಲ್ ಕ್ವಾಲಿಟಿ ಹೆಂಗಿದೆ, ಎಲ್ಲ ಫುಡ್ ಗ್ರೇಡೇ ಇದೆ. ಇಲ್ಲಿ ಜಾರ್ ಒಳಗಡೆ ಅಂಟಲ್ಲ, ಇದು ಅಂಟಲ್ಲ,
ಓಕೆ ಓಕೆ, ಅಂಟಲ್ಲ ಸರ್. ಇದು ಅಂದರೆ ಈಗ ಕರೆಂಟಿಂದ ಆಗೋದಲ್ವ ಇದು?
ಕರೆಂಟಿಂದ ಆಗೋದು.
ಓಕೆ, ಹಾಂ,
ಅಂದರೆ ತುಂಬ ಕಡಿಮೆ, UPS ಅಲ್ಲಿ ಕೂಡ ಗಂಟೆಗಟ್ಟಲೆ ಓಡಿಸ್ಬೋದು ಇದು.
ಇದನ್ನ
ತುಂಬ 150 144 ವ್ಯಾಟ್ ಕನ್ಸಂಪ್ಷನ್ ಅಷ್ಟೇ ಇದು ಪವರು.
ಓಕೆ ಓಕೆ ಓಕೆ. ಯಾಕೆ ಇದು ಬೆಂಡ್ ಆಗೋದು? ಇದು ಹಾಕೋದು ಪರ್ಪಸ್ಸಿಗೆ ಬೆಂಡ್ ಆಗೋದು ಇದು.
ಹಾಕೋ ಪರ್ಪಸ್ಸಿಗೆ ನಮಗೆ ಸ್ಟ್ರೈಟ್ ಇದ್ರೆ ಒಳಗಡೆ ತುಂಬಿಸೋದು ಕಷ್ಟ ಅಲ್ವಾ?
ಓಕೆ, ಕಷ್ಟ.
ಕಡುಬು ತುಂಬ್ಸೋಕೆ ಈ ಆ್ಯಂಗಲ್, ಈಗ ಯಾರೇ ಆಗಲಿ ಕೂತ್ಕೊಂಡು ನೆಲದಲ್ಲಿ ಇಟ್ಕೊಂಡ್ರೆ ಕೂತಿರ್ತಾರೆ ಅಥವಾ ನಿಂತಿರ್ತಾರೆ, ಹಿಂಗೆ ಫೀಡ್ ಮಾಡೋದು ಕಷ್ಟ.
ಹಾಂ ಹಾಂ ಹಾಂ, ಓಕೆ, ಹಾಂ ಹಾಂ ಹಾಂ, ಹೌದು.
ಈಸಿ.
ಎಸ್ ಎಸ್, ಇದೇ ಥರ ಚಕ್ಲಿ ಕೂಡ ಮಾಡ್ಬೋದಲ್ಲ?
ಹಾಂ, ಜಾಲರಿ ಚೇಂಜ್ ಮಾಡ್ಕೊಂಡ್ರೆ ಆಯ್ತು.
ಜಾಲರಿ ಚೇಂಜ್ ಮಾಡ್ಕೊಂಡ್ರೆ ಆಯ್ತು.
ಇಷ್ಟೇ, ಅದು ನೋಡ್ಕೊಳ್ಬೇಕು. ಈಗ ವಯಸ್ಸಾದ ಯಾರೇ ಇರಲಿ ಇಬ್ಬರು ಬೇಕು.
ಓಕೆ ಓಕೆ ಓಕೆ, ಹಾಂ, ಇದಕ್ಕೆ ಏನು ಕಾಸ್ಟ್ ಆಗುತ್ತೆ ಸರ್?
ಎಲ್ಲೇ ಶಾವಿಗೆ ಮಾಡೋದಾದ್ರೆ ಒಬ್ಬನಿಗೆ ಕಷ್ಟ, ಇಬ್ಬರು ಬೇಕು.
ಏನು ಕಾಸ್ಟ್ ಕೊಟ್ಟು ತಗೊಂಡಿದ್ದೀರಾ ನೀವು
ಇದು ಸುಮಾರು 17,000 ಆಗುತ್ತೆ ಇದು.
ಇದಕ್ಕ?
ಹಾಂ, ಪ್ರೈಸ್ ಇವಾಗ ಎಷ್ಟಿದೆ ಗೊತ್ತಿಲ್ಲ, 17,000 ಕೊಟ್ಟು ತೊಗೊಂಡಿದ್ದು ನಾನು.
ಹಾಂ ಹಾಂ ಹಾಂ, ಬಟ್ ನೀವು ತಗೊಳ್ಳುವಾಗ 17,000 ಇತ್ತು.
ವರ್ತ್ ಇದೆ. ಹಾಂ, ವರ್ತ್ ಇದೆ, ಯಾವತ್ತೂ ಹಾಳಾಗಿಲ್ಲ.
ವರ್ತ್ ಅಲ್ವಾ? ಈಗ ಯಾವತ್ತೂ ಹಾಳಾಗಿಲ್ಲ ಇದು. ಹಾಂ
ಮತ್ತು ನಾವು ಬರೀ ಅಕ್ಕಿಲಿ ಮಾತ್ರ ಅಲ್ಲ, ರಾಗಿಲಿ, ಜೋಳ, ಸೆಣ್ಗೆ ಮಾಡ್ಕೋತೀವಿ.
ಹಾಂ ಹಾಂ, ಓಕೆ, ಹಾಂ ಹಾಂ
ಬೆಳಿಗ್ಗೆ ಉಪ್ಪಿಟ್ಟು, ರೆಡಿಮೇಡು ಶಾವಿಗೆ ತಂದು ಉಪ್ಪಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡೋ ಬದಲು ಎಲ್ಲ ಮನೆಯದೇ ಫುಡ್ಡು.
ಹಾಂ, ಮನೆದೇ ಫುಡ್ಡು.
ಹಾಂ, ಕಂಪ್ರೆಸ್ ಫುಡ್ಡು ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ, ಓಹೋ ಹೋ, ಸೂಪರ್ ಸರ್. ನೋಡಿ, ಯಾರಿಗಾದ್ರೂ ಶಾವಿಗೆ ಮಿಷನು ಇಲ್ಲ ಚಕ್ಲಿ ಮಿಷನ್ ಏನಾದರೂ ಬೇಕು, ನನಗೆ ಒತ್ತೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತಿದ್ರೆ ಇಲ್ಲೊಂದು ನಂಬರ್ ಕೊಟ್ಟಿರ್ತೀನಿ. ಅವರು ಇವ್ರು ಎಲ್ಲಿ ತರಿಸ್ಕೊಂಡಿದ್ದಾರೆ ಅವ್ರ ನಂಬರೇ ಇರುತ್ತೆ. ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೆ ಈ ಮಿಷನು ಅವರು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಬಹುದು ಅಂತ ನಾನು ಅಂದ್ಕೊಂತೀನಿ. ಫಸ್ಟ್ ಕಾಲ್ ಮಾಡಿ ಮಾತಾಡಿ ಅಷ್ಟೇ.
ಅದೇ ಅದೇ ಅದೇ.
ಸರಿ, ಸುಮಾರು 17,000 ಇತ್ತಂತೆ ಇವ್ರು ತಗೊಳ್ಳುವಾಗ, ಈಗ ಎಷ್ಟಿದೆಯೋ ಗೊತ್ತಿಲ್ಲ.
ಹಾಂ ಹಾಂ,
ಸೊ ನೋಡೋಣ, ಎಲ್ರಿಗೂ ತುಂಬ ಹೆಲ್ಪ್ ಆಗಲಿ ಅಂತ ಹೇಳಿ ಈ ಒಂದು ಸಣ್ಣ ವಿಡಿಯೋನ ಕೊಟ್ಟಿದ್ದೀನಿ.
ಹೌದು.
ಸೊ ನಿಮ್ಮಿಂದ ತುಂಬ ಸಹಾಯ ಆಯಿತು sir, thank you.
Thank you, thank you.
ನೋಡಿ, ಇವ್ರ ಮನೆ ಅಡುಗೆ ಮನೆಗೆ ಬಂದು ಈ ವಿಡಿಯೋನ ಮಾಡಿರುವಂಥದ್ದು. ಸೊ ಒಂಥರ ನೋಡಿದಾಗಲೇ ಖುಷಿ ಅನಿಸ್ತು ನನಗೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಒಂದೊಂದು ಆಸೆಗಳಿರುತ್ತೆ. ಆದ್ರೂ ಅಡುಗೆ ಮನೆಯಲ್ಲಿ ಏನಾದರೂ ಒಂದು ಇಕ್ವಿಪ್ಮೆಂಟ್ ಇದೆ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ, ನಮ್ಮ ಮನೆಗೆ ಒಂದು ಬೇಕು ಅನ್ನೋ ಥರ ಇರುತ್ತೆ.
ಹೌದು ಹೌದು ಹೌದು, ಯೂಸ್ಫುಲ್ ಆಗುತ್ತೆ. ಹೌದು, ಇದು ಶಾವಿಗೆ ಕೂಡ.
ಸೊ ಅಂಥವ್ರು ಯಾರಾದ್ರೂ ಇದ್ರೆ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಳ್ಳಿ ಅಂತ.
ಹೌದು, ಶಾವಿಗೆ ಕೂಡ ಒಂದು ಒಳ್ಳೆ ಫುಡ್ ಅಲ್ವಾ, ಚೆನ್ನಾಗಿರುತ್ತೆ.
ಎಸ್ ಎಸ್ ಎಸ್, ಹೌದು, ನೀವೇ ಹೇಳಿದ್ರಲ್ಲ ಸ್ಟಾರ್ಟಿಂಗಲ್ಲೇ.
ಬಟ್ ಅದೇ ಅದೇನೆ.
ಹೌದು. <laughs> Yes, thank you.
ಸರಿ, thank you.